Hi, hello viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಕೊಡಿ ಅಂತ ಕೇಳ್ಕೊಳ್ತಾ, ನಿಮ್ಮ ಪ್ರೀತಿ ಇಲ್ದಲೇ ಇದ್ದರೆ ನಾವು ಏನೇನು ಮಾಡೋಕ್ಕಾಗಲ್ಲ. ಬಟ್ ಹಳ್ಳಿ ಹೆಣ್ಮಕ್ಳಿಗೂ ಈ ರೀತಿಯಾಗಿ ರೆಸ್ಪಾನ್ಸ್ ಆಗಿರ್ಬೋದು, ಈ ರೀತಿ ವ್ಯೂಸ್ ಆಗಿರ್ಬೋದು, ಈ ರೀತಿ ಕಮೆಂಟ್ಗಳಾಗಿರ್ಬೋದು ಬರ್ತಿದೆ ಅಂತಂದರೆ ನಾವು ಅದಕ್ಕೆ ಚಿರಋಣಿಯಾಗಿರಬೇಕು. ಬಟ್ ನಮ್ಮ ಕೈಲಿ ಎಷ್ಟು ಒಳ್ಳೆ ಕೆಲಸ ಸಾಧ್ಯನೋ ಅಷ್ಟು ಮಾಡೋಕ್ಕೆ ನಾವು ಇಷ್ಟಪನ್ನ ಪಡಬೇಕು. ಹಾಗೆ ನಮ್ಮ ಕೈಲಿ ಇವಾಗ ತುಂಬ ಜನಗಳು ತುಂಬ ಥರ ವೆರೈಟಿ ವೆರೈಟಿಯಾಗಿ ಕೆಲಸನ ಮಾಡೋಕ್ಕೆ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಇದ್ರ ಮಧ್ಯೆ ಒಳ್ಳೆತನ ಅನ್ನೋದು ತುಂಬಾ ಕಡಿಮೆ ಆಗಿಬಿಟ್ಟಿದೆ. ಬಟ್ ಅದಕ್ಕೋಸ್ಕರ ನಾನೇನು ಅಂತಂದರೆ, ಒಂದು ಹೋದ ಟೈಮು ಒಂದು ಲಾಸ್ಟ್ ಮಂತಲ್ಲೇನೋ ಒಂದು ಅಕಾಡೆಮಿ ಬಗ್ಗೆ ವಿಡಿಯೋನ ಮಾಡಿ ಹಾಕಿದ್ದೆ. ಬಟ್ ಆವತ್ತಿಂದ ಏನೂ ಧ್ವನಿ ಎತ್ತಿರಲಿಲ್ಲ. ನೆಕ್ಸ್ಟ್ ಅದಾದಮೇಲೆ ನನಗೆ ಬಿಡುವು ಕೂಡ ಆಗಿರಲಿಲ್ಲ. ಅದಾದಮೇಲೆ ನೆಕ್ಸ್ಟು ನಿನ್ನೆ ಒಂದು ವಿಡಿಯೋನ ತುಂಬ ಜನಗಳ ಫೋನ್ ಕಾಲ್ಸ್ನ ಅಟೆಂಡ್ ಮಾಡೋಕ್ಕಾಗ್ದಲೇ ಇರೋದ್ರಿಂದ, ನಾನು ಸ್ಕೂಲು ಮತ್ತು ಕಾಲೇಜ್ ಎಲ್ಲವನ್ನು ಕುಣಿಗಲ್ನಲ್ಲೇ ಮಾಡಿರೋದ್ರಿಂದ ತುಂಬ ಜನ ಫ್ರೆಂಡ್ಸ್ಗಳಿರ್ತಾರೆ ಮತ್ತು ಗೊತ್ತಿರುವಂಥವ್ರು ಇರ್ತಾರೆ. ಅವರು ಯಾಕೆ ಅಂತ ಫೋನ್ನ ಕಾಲ್ನ ಅಟೆಂಡ್ ಮಾಡೋಕ್ಕಾಗ್ದಲೇ ಒಂದು ವಿಡಿಯೋನ ಮಾಡೋಕ್ಕಿದೆ. ಒಂದು ನಾಲ್ಕೈದು ಕ್ವಶನ್ಗಳಿಗೆ ನಾನು ಅವ್ರಿಗೆ ಆನ್ಸರ್ನ ಮಾಡಿದ್ದೆ ಅಂತಲೇ ಹೇಳ್ಬೋದು. ನನ್ನ ಉದ್ದೇಶ ಇಷ್ಟೇ, ಕುಣಿಗಲ್ನಲ್ಲಿ ಇರುವಂಥವರು ಮೊದಲು ಈ ರೀತಿಯಾಗಿ ಕುಣಿಗಲ್ ಇರಲಿಲ್ಲ. ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಬಂದಿರೋ ಥರ ಕುಣಿಗಲ್ ಇಲ್ಲ ಇವಾಗ. ಒಂದು ವರ್ಷದಿಂದ ಈಚೆಗೆ ತುಂಬ ಜನಗಳ ದಂಧೆಗಳನ್ನ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನನ್ನ ಉದ್ದೇಶ ಇಷ್ಟೇ, ನಾನು ಯಾವುದೇ ರೀತಿ ಎನ್ಕ್ವೈರಿ ಆಗಿರ್ಬೋದು, ಈ ರೀತಿಯಾಗಿ ಅವರ ಬಿಹೇವಿಯರ್ನ ತಿಳ್ಕೊಳ್ದಲೇ ಹೋಗಿ ಸೇರಿಕೊಂಡು ಮಾಡ್ಕೊಂಡಿರುವಂಥ ತಪ್ಪು ಯಾರೂ ಮಾಡ್ಕೋಬಾರ್ದು ಅನ್ನೋ ಕಾರಣಕ್ಕಷ್ಟೇ ನಾನು ಈ ವಿಡಿಯೋಗಳನ್ನ ಅಷ್ಟೇ ನನ್ನ ಉದ್ದೇಶ ಇದ್ದಿದ್ದು. ಬಟ್ ಇವಾಗ ಕಮೆಂಟ್ ಮಾಡಿರೋದ್ರಿಂದ ತುಂಬ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದೀರ. ಇನ್ನೊಂದಿಷ್ಟು ಜನಗಳಿಗೆ ಅವರ ಯೋಗ್ಯತೆ ಏನು ಅನ್ನೋದು ಗೊತ್ತಾಗುತ್ತೆ. ಬಟ್ ಅವರು ಕೂಡ ಫ್ರೆಷರೇ ಆಗಿ ಅಕಾಡೆಮಿನ ಓಪನ್ ಮಾಡಿ ಈ ರೀತಿ ಜನಗಳಿಗೆ ಮೋಸನ ಮಾಡಿ, ಮತ್ತು ಯಾಕೆ ಅಂತಂದರೆ ನೀಟಾಗಿ ಒಂದು ವರ್ಕ್ನ ಕೂಡ ಕ್ಲೀನಾಗಿ ಹೇಳ್ಕೊಡ್ದಲೇ ಮತ್ತು ಅವ್ರ ಜೊತೆಯಾಗಿ ಕರ್ಕೊಂಡೋಗಿ ವರ್ಕ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಇದು ಮಾಡಿದ್ರೆ, ಬರೀ ಇನ್ಸ್ಟಾಗ್ರಾಮ್ ಐಡಿಲಿ ನಾನು ಅಲ್ಲಿ ಹೋಗಿದ್ದೆ ವರ್ಕಿಗೆ, ಇಲ್ಲಿ ಹೋಗಿದ್ದೆ ಅನ್ನೋದು ಎಲ್ಲ ಕುಣಿಗಲ್ ಜನತೆಗೇ ಗೊತ್ತಾಗ್ಬಿಟ್ಟಿದೆ. ಬಟ್ ಕುಣಿಗಲ್ನಲ್ಲೇನು ಎಲ್ಲರೂ ದಡ್ರೆ ಆಗಿರಲ್ಲ. ಕೆಲವೊಂದಿಷ್ಟು ಜನಗಳು ಅವರ ಬಗ್ಗೆ ತಿಳ್ಕೊಂಡಿರ್ತಾರೆ ಮತ್ತು ಇವರು ಹೇಗೆ ಈ ರೀತಿಯಾಗಿ ಆಡ್ತಿದ್ದಾರೆ ಅನ್ನೋದನ್ನು ಕೂಡ ತಿಳ್ಕೊಂಡು ಎಷ್ಟೋ ಜನಗಳು ಕೂಡ ಎಷ್ಟೋ ಜನಗಳ ಬಾಯಿಗೆ ಇವರು ಕೂಡ ತುತ್ತಾಗಿದ್ದಾರೆ. ಬಟ್ ಹೆಣ್ಮಕ್ಳು ಹೇಗೆ ಅಂತ ಅಂದರೆ, ಒಂದು ಸಾಧನೆ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೋ ಅವರು ನಡ್ಕೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಬಟ್ ಇವರು ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಬೇರೆಯವ್ರನ್ನೆಲ್ಲರನ್ನೂ ಕುದಿಯೋ ನೀರಲ್ಲಿ ಹಾಕೋದು ಎಷ್ಟು ಸರಿ ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಬಟ್ ನಾನೇನಂತ ಹೇಳ್ತೀನಿ ಅಂತಂದರೆ, ಎನ್ಕ್ವೈರಿನ ಮಾಡಿ, ಇನ್ನೂ ಒಂದು ಎರಡು ಸಲ ಮೂರು ಸಲ ಅವ್ರ ಬಗ್ಗೆನ ಬಿಹೇವಿಯರ್ನ ತಿಳ್ಕೊಳ್ಳಿ, ಎನ್ಕ್ವೈರಿನ ಮಾಡಿ, ಆಮೇಲೆ ದುಡ್ಡನ್ನ ಇನ್ವೆಸ್ಟ್ ಮಾಡಿ. ನೀವು ಕಲಿಯೋದು ಯಾವುದೇ ಕಾರಣಕ್ಕೂ ತಪ್ಪಲ್ಲ. ಕಲಿಯೋದನ್ನ ನೀಟಾಗಿ ಕಲಿತೀವ, ನಾವು ಯಾವ ರೀತಿ ಕಲಿತೀವಿ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಅಷ್ಟೇ. ಬಟ್ ನಾನು ಮೊದಲೇ ಹೇಳಿರೋ ರೀತಿ ನಾನು ಸರ್ಟಿಫಿಕೇಟ್ಗೋಸ್ಕರ ಅಷ್ಟೇ ಹೋಗಿದ್ದೆ ಹೊರತು ಯಾವುದೇ ರೀತಿ ಅವ್ರ ಹತ್ರ ವರ್ಕ್ನ ಕಲ್ತ್ಕೊಂಡು, ಪ್ರೊಫೆಷನಲ್ಲಿ ಮೇಕಪ್ ಆರ್ಟಿಸ್ಟು ಹತ್ರ ವರ್ಕ್ನ ಕಲ್ತ್ಕೊಂಡು ಡಬ್ಬಲ್ ಪ್ರೊಫೆಷನಲ್ ಏನಾಗಿಲ್ಲ ನಾನು. ಸಣ್ಣ ಪುಟ್ಟ ನಾನು ಮೊದಲು ಏನು ನನ್ನ ಶಾಪ್ನಲ್ಲಿ ಮಾಡ್ತಿದ್ದೆ, ಅದನ್ನೇ ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದೀನಿ. ಬಟ್ ನಾನು ಸ್ಟಿಚಿಂಗಲ್ಲೇ ಮೊದಲೇ ಗ್ರೋತ್ ಆಗಿರೋದ್ರಿಂದ ಸ್ಟಿಚಿಂಗಿಗೆ ಆಲ್ರೆಡಿ ಜನಗಳು ಬರ್ತಿರ್ತಾರೆ. ಅದಕ್ಕೋಸ್ಕರ ನಾನು ಶಾಪ್ನಲ್ಲಿ ಬ್ಯುಸಿ ಆಗಿರ್ತೀನಿ ಅಂತಲೇ ಹೇಳ್ತಿದ್ದೀನಿ. ಬಟ್ ಚಂದ್ರಕಲಾ ಅವರು ನನಗೆ ಕಮೆಂಟ್ ಮಾಡಿರೋದು, ಅವ್ರ ಹತ್ರನೇ ಕಲ್ತ್ಕೊಂಬಂದಿದ್ದೀರಾ, ಅವ್ರ ಬಗ್ಗೆ ಬ್ಯುಸಿ ಆಗಿದ್ದೀನಿ ಅಂತಿದ್ದೀರಾ, ಅವ್ರ ಮುಖಾಂತರನೇ ಅಲ್ವಾ ನೀವು ದುಡಿತಾ ಇರೋದು ಅಂತ. ಬಟ್ ಯಾವುದೇ ರೀತಿ ಅವ್ರ ಮುಖಾಂತರ ನಾನು ಯಾವುದೇ ರೀತಿ ದುಡ್ಡನ್ನ ಮಾಡ್ತಿಲ್ಲ. ನಾನು ಇನ್ವೆಸ್ಟ್ಮೆಂಟ್ ಮಾಡಿರೋದನ್ನೇ ಎತ್ಕೋಬೇಕು ಅಂತಂದರೆ ಇನ್ನೂ ಒಂದು ವರ್ಷ ಬೇಕು. ಬಟ್ ಮೇಕಪ್ ಮಾಡ್ತಿದ್ದೀನಿ. ಮೊದಲೇ ನಾನು ಟಚಲ್ಲಿ ಮೇಕಪ್ಪು ಮತ್ತು ಸ್ಯಾರಿ ಆಗಿರ್ಬೋದು ರೆಡಿನ ಮಾಡ್ತಿರೋದ್ರಿಂದ ಇವ್ರ ಮುಖಾಂತರ ಏನೂ ನಾನು ದುಡ್ಡನ್ನ ಮಾಡೋಕ್ಕೆ ಹೊರಟಿಲ್ಲ. ಇದು ಎಲ್ರಿಗೂ ಇನ್ನಷ್ಟು ನೀವು ಕಮೆಂಟ್ ಹಾಕಿರೋದ್ರಿಂದ ಇನ್ನಷ್ಟು ಕೆಲವೊಂದಿಷ್ಟು ವೀಡಿಯೋಗಳನ್ನ ಮಾಡೋಕ್ಕೆ ನನಗೂ ಇನ್ನೂ ಒಂದು ಅವ್ರು ಹಾಕಿರುವಂಥ ರೀಲ್ಸ್ಗಳಲ್ಲಿ ಕಮೆಂಟ್ಗಳನ್ನ ಓದಿದ್ರೆ ಗೊತ್ತಾಗುತ್ತೆ ಕುಣಿಗಲ್ ಜನತೆ ಅವ್ರನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ. ಬಟ್ ನಾನೇನು ಬಾಯ್ಬಿಟ್ಟು ಹೇಳೋ ಅವಶ್ಯಕತೆ ಇಲ್ಲ. ಕುಣಿಗಲ್ ಜನತೆಗಳು ಯಾವ ರೀತಿ ಅವರಿಗೆ ಬೆಲೆನ ಕೊಡ್ತಿದ್ದಾರೆ ಅನ್ನೋದು ಅವ್ರ ಕಮೆಂಟ್ನಲ್ಲಿ ಗೊತ್ತಾಗುತ್ತೆ ನಿಮಗೆ. ಬಟ್ ನನಗೆ ನನ್ನ ಉದ್ದೇಶ ಇಷ್ಟ ಆಗಿತ್ತು ಅಷ್ಟೇ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ಕೊಳ್ತಾ, ನೀವು ಯಾವಾಗ ನೀವು ಇಷ್ಟು ಹೆಚ್ಚು ಮೆರೀತಿರ್ತೀರೋ ಅಲ್ಲಿವರೆಗೂ ನನ್ನ ಧ್ವನಿ ಎತ್ತುತ್ತಾನೆ ಇರ್ತೀನಿ ಅಂತ. ನಾನು ಚಾನಲ್ನ ಮಾಡಿರೋ ಉದ್ದೇಶ ಇಷ್ಟೇ. ಅದರಿಂದ ದುಡ್ಡನ್ನ ಸಂಪಾದನೆ ಮಾಡಬೇಕು ಅನ್ನೋದು ಯಾವುದೇ ಉದ್ದೇಶ ನನಗಿಲ್ಲ. ಆದರೆ ಕೆಲವೊಂದಿಷ್ಟು ಒಳ್ಳೆ ಮನಸ್ಸುಗಳನ್ನ ರೀಚ್ ಆಗ್ತೀನಿ ಅನ್ನೋದಷ್ಟೇ ನನ್ನ ಉದ್ದೇಶ. ಬಟ್ ನನಗೆ ಈ ಮುಂದಿನ ದಿನಗಳಲ್ಲಿ ದುಡ್ಡು ಬರಲಿ ಬರ್ತಲೇ ಇರಲಿ, ಯಾವುದೇ ರೀತಿ ವೀಡಿಯೋಗಳನ್ನ ಸ್ಟಾಪ್ ಮಾಡೋಕ್ಕೆ ನಾನು ಇಷ್ಟಪಡಲ್ಲ. ಬಟ್ ನನಗೆ ಈ ಚಾನಲ್ನ ಸ್ಟಾರ್ಟ್ ಮಾಡಿದ್ಮೇಲೆ ತುಂಬಾ ಖುಷಿ ಇದೆ. ತುಂಬ ಜನಗಳ ಪ್ರೀತಿ, ಸಪೋರ್ಟು ನನಗೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬಟ್ ಮುಂದೆ ದುಡ್ಡು ಬರಲಿ ಬರ್ದಲೇ ಹೋಗಲಿ, ನನಗೇನು ನೋ ಪ್ರಾಬ್ಲಮ್. ಬಟ್ ತುಂಬ ರನ್ನಿಂಗಾಗಿ ಡೈಲಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಬಟ್ ಅಪರೂಪಕ್ಕೆ ಒಂದೊಂದಾದರೂ ವೀಡಿಯೋನ ಅಪ್ಲೋಡ್ ಮಾಡ್ತಿರ್ತೀನಿ. ಬಟ್ ಈ ರೀತಿಯಾಗಿ ನನಗೆ ಸಪೋರ್ಟ್ನ ಮಾಡ್ತೀರಿ ಅಂತ ಕೇಳ್ಕೊಳ್ತಾ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ಪ್ಲೀಸ್ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹಳ್ಳಿ ಹೆಣ್ಮಕ್ಳಿಗೆ ಸಪೋರ್ಟ್ನ ಮಾಡ್ತೀರಿ ಅಂತ ಕೇಳ್ಕೊಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching. Bye.